ಮಾತಗಳಿಲ್ಲ ನಮಸ್ಕಾರ. ಮಾತ ಎಂಚಲ್ಲರು? ಇತ್ತೆ ತರುಬೂತಾಯಿ ಮಸ್ತ್ ಬರೊಂದುಂಡತೆ. ತರುಬೂತಾಯಿ ಮಸ್ತ್ ಬರೊಂದುಂಡು. ಆ ತರುಬೂತಾಯಿದ ಒಂಜಿ ಪುಳಿಮುಂಚಿ ಮಲ್ಪುನಿ ಎಂಚಂದು ಪನ್ಪೆ. ಒಂದೆರಡು ದುಂಬುಲ ಯಾನು ಕೆಲವು ವಿಡಿಯೋ ಪುನಃ ಪಾಡ್ದೆ ಪುಳಿಮುಂಚಿದ. ಇದಕ್ಕಿಂತ ಮುಂಚೆ ಸಹ ನಾನು ಕೆಲವು ಪುಳಿಮುಂಚಿದ ರೆಸಿಪಿ ಹಾಕಿದ್ದೇನೆ. ಆದ್ರೆ ಇವತ್ತು ಮಾಡುವ ಪುಳಿಮುಂಚಿ ಖಾಲಿ ಪುಳಿ ಮತ್ತು ಮುಂಚಿ ಮಾತ್ರ. ಇನಿ ಮಲ್ಪುನ ರೆಸಿಪಿ ಖಾಲಿ ಪುಳಿಲ ಮುಂಚಿಲ ಪಾಡ್ದ ಒಂಜಿ ಮಲ್ಪುನ ರೆಸಿಪಿ. ಇದ ಮುಟ್ಟ ಒಂದು ಬಾರಿ ಶೋಕ ಆಪುಂಡು. ಇದ ಮುಟ್ಟ ನಿಗುಲು ಮಲ್ದಾರ ಇಜ್ಜ ಗೊತ್ತುಜ್ಜಿ. ಆತ ಶೋಕದ ಒಂಜಿ ರೆಸಿಪಿ. ಯಾನ್ ಕೋಡೆ ಪುಳಿ ಮುಂಚಿದ ರೆಸಿಪಿ ಮಲ್ತೆ, ವಿಡಿಯೋ ಮಲ್ದೆ. ಆಂಡ ಸುಮಾರು ಸರ್ತಿ ಏನ್ ವಿಡಿಯೋ ಪಾಡ್ದೆ ತಾಪಂದ ಸ್ಪೆಷಲ್ ಅದೊಂದು ಮಲ್ತೆ. ಎನ್ನ ಕಣನೆ ಕೋಡೆ ತಿಂದು ಬಂಡೇರು, ಬಾರಿ ಶೋಕ ಆತದ ಮಮತ, ಬಾರಿ ಶೋಕ ಆತದ. ಏತ್ ಸುಲಭ ಗೊತ್ತದೆ, ಖಾಲಿ ಪುಳಿಲ ಮುಂಚಿಲ. ಆ ತರುಬೂತಾಯಿ ಕೊಣತದ ಮಲ್ತದ ಸಾಕಾಪುಂಡು ನಂಕ್. ಬೊಕ ಏನ ಮಲ್ಪುನು ಕೈಪ್ ಮಲ್ಪುನು ಬಂದಾಪುಂಡು. ಇಂಚ ಮಲ್ತಾರಡ ಬೇಗ ತರುಬೂತಾಯಿ ಮಾಡಿ ನಿಮ್ಗೆ ಕಿರ್ಕಿರಿ ಆಗ್ತದೆ. ಅದನ್ನು ಮಾಡಿ ಕ್ಲೀನ್ ಮಾಡಿ ತಗೊಂಡು ಬರುವಾಗ ಮತ್ತು ಪದಾರ್ಥ ಮಾಡಬೇಕಂತ ಟೆನ್ಷನ್ ಇಲ್ಲ. ಈ ರೆಸಿಪಿಯನ್ನು ಮಾಡಿ ನಿಮಗೆ ಸುಲಭವಾಗಿ ಮಾಡ್ಬೋದು. ಪುಳಿ ಮತ್ತು ಮುಂಚಿಯಿಂದ ಒಂದು ಪುಳಿ ಮುಂಚಿ. ತುಲಿ ತರುಬೂತೈನಿಯಾನು ಲಾಯ್ಕ್ ಮಲ್ತದ ವಿನೆಗರ್ ಬಕ ಮಂಜೊಲು ಉಪ್ಪು ಪಾಡ್ದು ತೇತದು ದೆಕ್ಕದು ಅರ್ತದ ದೀತೆ. ತುಲಿ ನಾನು ಬೈಗೆ ತರು ಬೈಗೆಯನ್ನು ಚೆಂದ ಮಾಡಿ ಕ್ಲೀನ್ ಮಾಡಿದ್ದೇನೆ. ಕ್ಲೀನ್ ಮಾಡಿ ಉಪ್ಪು ಹಳದಿ ವಿನೆಗರ್ ಹಾಕಿ ಚೆನ್ನಾಗಿ ತೇಪಿ ಅದನ್ನು ಕ್ಲೀನ್ ಮಾಡಿ ಎರಡು ಮೂರು ನಾಲ್ಕು ಸರ್ತಿ ತೊಳೆದು ಸೋಸಿಟ್ಟಿದ್ದೇನೆ ನೋಡಿ. ಈಗ ಇದಕ್ಕೆ ಮಸಾಲೆ ತೆಗೆಯುವ. ಫಸ್ಟ್ ಮಿಕ್ಸಿಗೆ ನಾಲ್ಕು ಕಾಯಿ ಮುಂಚಿ, ಒಂತೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪದ ಕಡೆನ ತರಿ ತರಿಯಾದ ಕ್ರಷ್ ಮಲ್ತದ ರುಬ್ಬೋಡು. ತುಲಿ ನೋಡಿ, ಮೊದಲು ಬೆಳ್ಳುಳ್ಳಿ, ಕಾಯಿಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ತರಿ ತರಿಯಾಗಿ ಮಿಕ್ಸಿಯಲ್ಲಿ ರುಬ್ಬುವ. ತುಲಿ ತರಿ ತರಿಯಾದ ರುಬ್ಬುದು ಯಾನು ಕೈಪು ಮಲ್ಪುನ ಬಿಸಲೆಗೆ ಪಾಡಿಯೆ. ಯಾಪಲ ನಮ ಮೀಂದ ಕೈಪು ಮಲ್ಪನಗ ಮಣ್ಣದ ಬಿಸಲೆ ದೆಕ್ಕದು ಕೊಣಪತೆ. ಅವೇನು ಇಂಚ ಡ್ರೈ ಇಪ್ಪೊಡುಗೆ ನುಂಗ ಒಡುಗೆ ಗೊತ್ತಾನೆ. ಚಂಡಿ ಬಿಸಲೆಡು ಕೈಪು ಮಲ್ಪೆರೆ ಬಲ್ಲಿ ಬಂದು ಅಜ್ಜಿ ಮನೊಂದಿತ್ತೇರೆ. ಐಟ್ ಮಲ್ಪೆರೆ ಬಲ್ಲಿ ಅವೇನಂತ ಡ್ರೈ ಮಲ್ತದ ಬೊಕ್ಕ ಐಕ್ ಪಾಡೋಡು ಪದ್ದ. ತುಲಿ ಅಂಚೆನೆ ಯಾನು ಒಂದೇನು ತರಿ ತರಿ ರುಬ್ಬಿದಿನವಿನ ನೆಕ್ಕ ಪಾಡಿಯೆ. ಅಜ್ಜಿ ಹೇಳ್ತಿದ್ರು ಯಾವಾಗಲೂ, ಒದ್ದೆ ಬಿಸಲೆಗೆ ಹಾಕಬಾರ್ದು ಮಣ್ಣಿನ ಗಡಿಗೆಗೆ, ಅದನ್ನು ಒಣಗಿಸಿ ಮತ್ತೆ ಅದಕ್ಕೆ ಹಾಕಬೇಕು ಅಂತ ಹೇಳ್ಕೊಂಡು ನೋಡಿ ಹಾಗೆ ಹಾಕಿದೆ. ನೋಡಿ ಮೆಣಸು, ಕರಿಮೆಣಸು, ಹುಳಿ ಇಷ್ಟೇ ಪೇಸ್ಟ್ ಮಾಡಬೇಕು ಸಣ್ಣ. ನೋಡಿ ಕ್ಲೀನ್ ಮಾಡಿದ ತರುಬುತ್ತಾಯಿ ಹಾಕಿದೆ. ಅದಕ್ಕೆ ನಾನು ಹಳದಿ ಹಾಕಿದೆ. ಈಗ ಕಟ್ಟು ಮಾಡಿದ ಒಂದು ಟೊಮೆಟೊ ಹಾಕ್ತೇನೆ. ಸಣ್ಣದಾದರೆ ಎರಡು ಹಾಕಿ, ದೊಡ್ಡದಾದರೆ ಒಂದು. ಈಗ ಇದಕ್ಕೇನೆ ನಾನು ಕಡೆದಿಟ್ಟ ಮಸಾಲವನ್ನು ಹಾಕ್ತೇನೆ.
ತುಲೆ ಕಡೆಯಿನ ಮಸಾಲ ಪಾಡಿಯೆ, ರುಚಿಗೆ ತಕ್ಕ ಉಪ್ಪು ಪಾಡಿಯೆ, ಒಂಜಿ ಚಮಚ ಒಂಜರ ಚಮಚ ತಾರೆದ ಎಣ್ಣೆ ಪಾಡಿಯೆ. ನೋಡಿ, ರುಬ್ಬಿಟ್ಟ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಳದಿ ಮತ್ತು ಒಂದು ಚಮಚ ತೆಂಗಿನ ಎಣ್ಣೆ ಹಾಕಿದೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಮತ್ತು ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಹಾಕಿದ್ದೇನೆ. ಮಿಕ್ಸಿ ದೆಕ್ಕಿದ ನೀರನ್ನೆಲ್ಲ ಒಂತೆ ಪಾಡ್ದೆ. ಇಲ್ಲಿ ಶೋಕ್ ಮಲ್ತೆ ಮಿಕ್ಸ್ ಮಲ್ತೆ. ಇಂಚ ಮಿಕ್ಸ್ ಮಲ್ತದ್ದು ಒಂದೇನು ಅರ್ಧ ಗಂಟೆ ಬುಡ್ಪೆ. ಬೊಕ್ಕ ಅರ್ಧ ಗಂಟೆ ಬುಡ್ದು ಗ್ಯಾಸ್ ಸ್ಲೋ ಫ್ಲೇಮ್ಡ್ ಒಂಜಿ ಪತ್ತು ನಿಮಿಷ ದೀಪೆ. ಸ್ಪೆಷಲ್ ಪುಳಿ ಮುಂಚಿ ತುಲೆ, ಪುಳಿಲ ಮುಂಚಿಲ ಒರಿಜಿನಲ್ ಪುಳಿ ಮುಂಚಿ ರೆಡಿ ಆಪುಂಡು. ನೋಡಿ, ಎಲ್ಲ ಮಿಕ್ಸ್ ಮಾಡಿಟ್ಟೆ. ಇನ್ನು ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಬಿಟ್ಟು ಗ್ಯಾಸಲ್ಲಿ ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಇಟ್ಟರೆ ಒರಿಜಿನಲ್ ಪುಳಿ ಮುಂಚಿ ರೆಡಿ ಆಗ್ತದೆ. ತುಂಬ ತುಂಬ ಟೇಸ್ಟ್ ಆಗ್ತದೆ, ತುಂಬ ಈಸಿ. ನೋಡಿ, ಅರ್ಧ ಗಂಟೆ ಆಯಿತು ನಾನು ಮ್ಯಾರಿನೇಷನ್ ಮಾಡಿಟ್ಟು. ಇದನ್ನ ನಿನ್ನ ಗ್ಯಾಸಲ್ಲಿ ಸ್ಲೋವಲ್ಲಿ ಇಡ್ತೇನೆ. ಸಿಮ್ಮಲ್ಲಿ ನಾನು ಇಟ್ಟೆ ನೋಡಿ, ಸಿಮ್ಮಲ್ಲಿ ಇಡಬೇಕು. ನೋಡಿ, ಗ್ಯಾಸ್ ಸಿಮ್ಮಲ್ಲಿ ಇಟ್ಟೆ. ಬೇಯಲಿ, ಭಾರಿ ರುಚಿಯಾಗ್ತದೆ ಪದಾರ್ಥ. ಹಿಡ್ದಿಯ ಸಿಮ್ ಹಿಡ್ದೀತೆ ತುಲೆಯಾನ. ಬಾಯಿ ಮುಚ್ಚಿದ ಪತ್ತು ನಿಮಿಷ ಬುಡ್ಕ. ತುಲೆ ಏತು ಬೇಗ ಆಪುಂಡು ತುಲೆ, ಏತು ಸುಲಭ. ತರುಬೂತಾಯಿ ಮಲ್ತದೆ ಸಾಕಾಪುಂಡು ನಂಗೆ ಕೂಡ ಕೈಪ್ ಮಲ್ಪಡತ ಅಂದು ಟೆನ್ಷನ್ ಉಪ್ಪುಂಡು. ತುಲೆ ಒಂದು ಪಟ ಪಟ ಆಪುಂಡು, ರುಚಿಲ ಆತೇ ಆಪುಂಡು. ನೋಡಿ, ಬೂತಾಯಿ ಪುಳಿ ಮುಂಚಿ ರೆಡಿ ಆಯಿತು. ನೋಡಿ, ಬೂತಾಯಿ ಪುಳಿ ಮುಂಚಿ ರೆಡಿ ಆಂಡ್. ತರು ಬೂತಾಯಿದ ಪುಳಿ ಮುಂಚಿ ಮಿಡ್ಲು ಮಿಡ್ಲು ನಮ್ಮ ತಿರ್ಗೋ ಒಂದು ಪೋಡು ಬಿಸಲೇನ. ತುಲಿ ಏತು ರುಚಿ ದಲೆ. ಈಗೆಲ್ಲ ಡ್ರೈ ಬೋಡ ಡ್ರೈಯೇ ಮಲ್ಪೊಲಿ. ದಲೆ ಇಂಚ ಬೈದಂತಲಿ ಪುಳಿ ಮುಂಚಿ. ದಲೆ ಮಸಾಲ ತುಲೆ ಏತು ಶೋಕು ಬೈದಂತಿಯರೆ. ಸಿಂಪಲ್, ಏತು ಸುಲಭ ತುಲೆ, ಪಟ್ಟ ಬಂದು ಮಲ್ಪೊಲಿ. ನಾನು ಮಲ್ತಿನಕ್ಕನೆ ಮಲ್ಪಲೆ, ಎಂಚಾನ್ ಪಂದು ಇಂಕ್ ಕಮೆಂಟ್ಸ್ ತೆರ್ಪಲೆ. ಇತ್ತ ಬೂತಾಯಿ ತರು ಬೂತಾಯಿ ಮಸ್ತ್ ಬರ್ಪುಂಡು, ಈಸಿ ಉಂಡು ಮಲ್ಪರೆಗ್, ರುಚಿಲ ಆತೇ ಉಂಡು, ಕಡಿಮೆ ಖರ್ಚಿಡು. ಎಂಚಾನ್ ಪಂದು ಇಂಕ್ ಕಮೆಂಟ್ಸ್ ತೆರಿಪಲೆ. Okay, thank you.